ಕಳೆದ 2 ದಿನಗಳಿಂದ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ವರುಣ ಅಬ್ಬರಿಸಿ ಬೊಬ್ಬಿರಿತಾ ಇದ್ದಾನೆ. ಇತ್ತ ದಾವಣಗೆರೆಯಲ್ಲಿ ಮಳೆಯ ರಭಸಕ್ಕೆ ಹೈಸ್ಕೂಲ್ ಕಾಂಪೌಂಡ್ ಕೂಡ ಕಳಚಿ ಬಿದ್ದಿದೆ. ಕಾಂಪೌಂಡ್ ಕಳಚಿ ಶಾಲೆ ಆವರಣ ಮತ್ತು ಕೊಠಡಿ ಒಳಗೆ ಮಳೆಯ ನೀರು ನುಗ್ಗಿದೆ. ಚನ್ನಗಿರಿ ತಾಲೂಕಿನ ಯಲೋದಹಳ್ಳಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಮೈದಾನ ಮತ್ತು ಕೊಠಡಿಗೆ ಮಳೆಯ ನೀರು ನುಗ್ಗಿ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಶಿಕ್ಷಕರು ಮಕ್ಕಳನ್ನ ಮನೆಗೆ ಕಳುಹಿಸಲಾಗಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಊಟದ ತಟ್ಟೆ ಸಹಾಯದಿಂದ ಶಿಕ್ಷಕರು ನೀರನ್ನ ಹೊರಹಾಕುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ದೃಶ್ಯವನ್ನು ಕೂಡ ಗಮನಿಸ್ತಾ ಇದ್ದೀರಿ. ಮಳೆಯ ನೀರು ಯಾವ ರೀತಿಯಾಗಿ ಶಾಲೆಯ ಆವರಣವನ್ನ ತುಂಬಿದೆ ಅನ್ನೋದನ್ನ ನೋಡ್ತಾ ಇದ್ದೀರಿ. ಮತ್ತೆ ಅತಿಯಾಗಿ ಮಳೆಯಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಮಳೆಯ ನೀರು ಕಾಂಪೌಂಡ್ನ ಒಳಗಡೆ ನುಗ್ಗಿ ಮತ್ತೆ ಶಾಲೆಯ ಒಳಗೂ ಕೂಡ, ಶಾಲೆಯ ಕೊಠಡಿಯ ಒಳಗೂ ಕೂಡ ಮಳೆಯ ನೀರು ನಿಂತಿದೆ. ಮುಂಜಾಗ್ರತಾ ಕ್ರಮವಾಗಿ ಶಾಲೆಗಳಿಗೂ ಕೂಡ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಇದರ ಜೊತೆ ಜೊತೆಗೆ ಟೀಚರ್ಸ್ಗಳು ಕೂಡ ಮತ್ತೆ ಮಕ್ಕಳು ಕೂಡ ಶಾಲೆಗೆ ಬರದೇ ಇದ್ದಿದ್ರಿಂದ ಅವಾಂತರ ತಪ್ಪಿದೆ. ಮತ್ತೆ ಯಾವುದೇ ಸಾವು ನೋವುಗಳು ಕೂಡ ಸಂಭವಿಸಿಲ್ಲ, ಯಾವುದೇ ಪ್ರಾಣಹಾನಿ ಆಗಿಲ್ಲ. ಸದ್ಯಕ್ಕೆ ಈಗ ಮಳೆಯ ನೀರು ಏನು ಕೊಠಡಿಯ ಒಳಗಡೆ ಇದೆಯೋ ಆ ಮಳೆ ನೀರನ್ನ ಊಟ ಮಾಡುವಂತಹ ತಟ್ಟೆಯಲ್ಲಿ ಹೊರಹಾಕುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಶಿಕ್ಷಕರು. ಅತಿ ಹೆಚ್ಚು ಮಳೆಯಾಗ್ತಾ ಇದ್ದ ಹಿನ್ನೆಲೆಯಲ್ಲಿ ಸರ್ಕಾರಿ ಪ್ರೌಢಶಾಲೆ ಯಲೋದಹಳ್ಳಿಯಲ್ಲಿ ಆಗಿರುವಂತಹ ಘಟನೆ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ರೋಡ್ ಕೂಡ ಕಾಣಿಸ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಮಳೆ ಆಗ್ತಾ ಇದೆ. ಇನ್ನೊಂದು ದೃಶ್ಯವನ್ನ ಗಮನಿಸ್ತಾ ಇದ್ದೀರಲ್ಲ, ಅದರಲ್ಲಿ ನೀರನ್ನ ಯಾವ ರೀತಿಯಾಗಿ ಹೊರಗಡೆ ಹಾಕ್ತಾ ಇದ್ದಾರೆ ಶಿಕ್ಷಕರು ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಯಾವುದೇ ಪ್ರಾಣಹಾನಿ ಆಗಿಲ್ಲ. ಸದ್ಯಕ್ಕೆ ಮಕ್ಕಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಸೊ ಹಾಗಾಗಿ ಸೇಫ್ ಆಗಿದ್ದಾರೆ ಮಕ್ಕಳು ಕೂಡ.